ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಅಥವಾ ರೀಡಿಂಗ್ ಅನ್ನೋದಕ್ಕಿಂತ ಒಂದು ಮಾಹಿತಿಯನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿದ್ದೀರ. ಪ್ರೀತಿಗೂ ಮುಂಚೆ ಹಲವಾರು ಬಾರಿ ಅನೇಕ ಪ್ರೀತಿಗಳಲ್ಲಿ ಅಥವಾ ಅನೇಕ ಪ್ರೀತಿಯ ಸುಳುವಿನಲ್ಲಿ ಸಿಕ್ಕಾಕೊಂಡಿರುವಂತಹ ರಾಶಿಗಳು ಇದ್ದಾರೆ. ಸೊ ಝೋಡಿಯಾಕ್ ಸೈನಿನ 12 ರಾಶಿಗಳಲ್ಲಿ ಪ್ರಮುಖವಾದಂತಹ ಕೆಲವೊಂದು ರಾಶಿಗಳು ಮಾತ್ರ ಹಲವಾರು ಬಾರಿ ಪ್ರೀತಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಪ್ರೀತಿಯಲ್ಲಿ ಒಂದು ಬ್ರೇಕಪ್ ಆದ ತದನಂತರದಲ್ಲಿ ಮತ್ತೊಂದು, ಮತ್ತೊಂದು ಬ್ರೇಕಪ್ ಆದ ತದನಂತರದಲ್ಲಿ ಮತ್ತೊಂದು, ಅಂದರೆ ಹಲವಾರು ಪ್ರೀತಿಗಳನ್ನು ಆಕರ್ಷಣೆ ಮಾಡುವಂತಹ ಶಕ್ತಿ ಇರುತ್ತೆ. ಇದು ಯಾಕೆ ಹೀಗಾಗತ್ತೆ ಅನ್ನೋದಾದರೆ ಅವರ ಗ್ರಹಗಳ ಆಧಾರದ ಮೇಲೆ ಮತ್ತು ಗ್ರಹದ ಚಲನೆಯ ಆಧಾರದ ಮೇಲೆ, ರಾಶಿಚಕ್ರ ಮತ್ತು ನಕ್ಷತ್ರದ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತಾ ಇರುತ್ತೆ. ಕೆಲವೊಂದು ವ್ಯಕ್ತಿಗಳನ್ನ ನೀವು ನೋಡಿರ್ತೀರ. ಕೆಲವೊಬ್ಬರು ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ, ಒಂದು ಬಾರಿ ಪ್ರೀತಿಯನ್ನ ಮಾಡಿದ್ರೆ ಅವರಿಗೆ ಮತ್ತಿನ್ಯಾರು ಬೇಡ ಅನ್ನುವಂತಹ ಮನಸ್ಥಿತಿಯಲ್ಲಿ ಇರ್ತಾರೆ. ಅವರೇ ಬೇರೆ. ಆದರೆ ಒಂದು ಬಾರಿ ಪ್ರೀತಿಯ ಸುಳಿವಿನಲ್ಲಿ ಸಿಗಾಕೊಳ್ತಾರೆ, ಅದು ಸರಿ ಹೋಗಲ್ಲ. ಮತ್ತೊಂದು ಪ್ರೀತಿಯ ಸುಳಿವಿನಲ್ಲಿ ಸಿಗಾಕೋತಾರೆ, ಅದು ಸರಿ ಹೋಗಲ್ಲ. ಮತ್ತೊಂದು ಪ್ರೀತಿಯ ಸುಳಿವಿನಲ್ಲಿ ಸಿಗಾಕೋತಾರೆ. ಸೊ ಇದು ಯಾವಾಗ್ಲೂ ಕೂಡ ಇದು ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಪಡ್ಕೊಳ್ಳೋದಿಕ್ಕೆ ಮುಂಚಿತವಾಗಿ ಹಲವಾರು ಬಾರಿ ಪ್ರೀತಿಯ ವಿಚಾರದಲ್ಲಿ ಪ್ರಭಾವಿತಕ್ಕೆ ಒಳಗಾಗುವಂತಹದ್ದು ಜಾಸ್ತಿ ಇರುತ್ತೆ, ಸುಳಿವಿನಲ್ಲಿ ಸಿಗಾಕೊಳ್ಳೋದು ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ನಾವು ನೋಡಿರ್ತೀವಿ, ಏ ನೋಡು, ನಾನು ಒಂದು ಪ್ರೀತಿಯಲ್ಲಿ ಇದ್ದೆ, ಆ ಪ್ರೀತಿ ಸರಿ ಹೋಗ್ಲಿಲ್ಲ, ಬಿಟ್ಟಾಕ್ಬಿಟ್ಟೆ, ಮತ್ತಿನ್ನೊಂದು ಪ್ರೀತಿಯನ್ನ ಮಾಡ್ತಾ ಇದ್ದೀನಿ, ಯಾಕೋ ನನಗೆ ಪ್ರೀತಿನೇ ಅಡ್ಜಸ್ಟ್ ಆಗ್ತಾ ಇಲ್ಲ, ಯಾರೂ ಸರಿಯಾಗಿ ನನಗೆ ಪ್ರೀತಿನೇ ಮಾಡೋದಿಲ್ಲ, ಅಯ್ಯೋ ನನಗೆ ಸಾಕಾಗಿದೆಯಪ್ಪ ಅನ್ನುವಂತಹ ರೀತಿಯಲ್ಲಿ ಒಬ್ಬೊಬ್ರು ಬೇಜಾರನ್ನ ಮಾಡಿಕೊಂಡು ಪ್ರೀತಿಯನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿ, gender is not a matter, okay, change ಅನ್ನ ಮಾಡ್ಕೋತಾ ಇರ್ತಾರೆ. ಇದೆಲ್ಲವೂ ಕೂಡ ನಿಮ್ಮ ರಾಶಿ ಚಕ್ರಗಳಿರ್ಬೋದು, ಗ್ರಹಗತಿಗಳಿರ್ಬೋದು, ಗ್ರಹದ ಚಲನೆಗಳಿರ್ಬೋದು, ನಿಮ್ಮ ನಕ್ಷತ್ರಗಳಿರ್ಬೋದು, ಇವೆಲ್ಲವೂ ಕೂಡ ಹೆಚ್ಚು ಪರಿಣಾಮವನ್ನ ಬೀರಿರುತ್ತೆ. ನಾವ್ ಅನ್ಕೋತೀವಿ ಆ ವ್ಯಕ್ತಿಯ ಮನಸ್ಥಿತಿ ಸರಿ ಇಲ್ಲ, ಆ ವ್ಯಕ್ತಿಯೇ ಸರಿ ಇಲ್ಲ, ಏನಪ್ಪ ಹಿಂಗಾಡ್ತಾರೆ, ಒಂದು ಸೀರಿಯಸ್ನೆಸ್ ಅನ್ನೋದು ಇಲ್ವಾ ಅನ್ನುವಂತಹ ರೀತಿಯಲ್ಲಿ ಮಾತಾಡುವಂತಹ ವ್ಯಕ್ತಿಗಳನ್ನ ನಾವು ನೋಡಿರ್ತೀವಿ. ಯಾರೇ ಏನೇ ಮಾತಾಡ್ತಾ ಇದ್ರು ಕೂಡ ಕೆಲವೊಬ್ರು ಮಾತ್ರ ಅನೇಕ ಬಾರಿ ಮದುವೆಗೆ ಮುಂಚಿತವಾಗಿ ಹೆಚ್ಚು ಪ್ರೀತಿಗೆ ಆಕರ್ಷಿತರಾಗಿರ್ತಾರೆ. ಹಾಗಿದ್ರೆ ಮದುವೆ ಆದ ಮೇಲೆ ಆಕರ್ಷಣೆಗೆ ಒಳಗಾಗೋದಿಲ್ವಾ ಮೇಡಮ್, ರಾಶಿಚಕ್ರಗಳು ಅದು ಪ್ರಭಾವವನ್ನು ಬೀರೋದಿಲ್ವಾ ಮೇಡಮ್ ಅನ್ನೋದಾದ್ರೆ, ಒಂದು ಸೀರಿಯಸ್ ಆದಂಥ ಕಮಿಟ್ಮೆಂಟ್ ಅಲ್ಲಿ ಅದರದೇ ಆದಂಥ ಒಂದು ಬೌಂಡ್ರೀಸ್ಗಳಿರುತ್ತೆ. ಆಕರ್ಷಿತರಾಗ್ತೀರಾ, ಸುಳಿವಿನಲ್ಲಿ ಸಿಗಾಕೊಳ್ಳೋದು ತೀರಾ ಕಡಿಮೆ ಇರತ್ತೆ. ಆಕರ್ಷಣೆಗೆ ಒಳಗಾಗೋದಂತೂ ಸತ್ಯ. ಯಾಕೆಂದ್ರೆ ಯಾವುದೋ ಒಬ್ಬ ವ್ಯಕ್ತಿಯನ್ನ ನೋಡಿದಾಗ ಸಡನ್ ಆಗಿ ಆಕರ್ಷಣೆಗೆ ಒಳಗಾಗೋದು ಸತ್ಯ, ಆದ್ರೆ ಪ್ರೀತಿಯ ಸುಳಿವಿನಲ್ಲಿ ಸಿಗಾಕೊಂಡು ಒದ್ದಾಡೋದು ತೀರಾ ಕಡಿಮೆ ಇರುತ್ತೆ. ಆದ್ರೆ ಮದುವೆಗೆ ಮುಂಚೆ ಅನ್ನೋದಾದ್ರೆ ಯಾವುದೇ ಬೌಂಡ್ರೀಸ್ ಇರುವುದಿಲ್ಲ. ನೀವು ಪ್ರೀತಿಯಲ್ಲಿ ಹಲವಾರು ಬಾರಿ ಸಿಗಾಕೊಳ್ಳುವಂತಹದ್ದು, ಅಥವಾ ಪ್ರೀತಿ ಮಾಡಿರುವಂತಹ ವ್ಯಕ್ತಿ ಸರಿ ಇಲ್ಲ, ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ, ಅಥವಾ ವ್ಯಕ್ತಿಯಲ್ಲಿ ಯಾವುದೇ ರೀತಿಯ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ಗಳಿಲ್ಲ, ಹಲವಾರು ರೀಸನ್ಗಳನ್ನು ಕೊಟ್ಟು ಹಲವಾರು ಬಾರಿ ಅನೇಕ ವ್ಯಕ್ತಿಗಳನ್ನ ಅಥವಾ ಅನೇಕ ಪ್ರೀತಿಗಳನ್ನ ಚೇಂಜಸ್ ಮಾಡುವಂತಹದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಹಾಗಿದ್ರೆ 12ಕ್ಕೂ 12 ರಾಶಿಗಳು ಕೂಡ ಬರೀ ಪ್ರೀತಿಯ ಬದಲಾವಣೆಯನ್ನೇ ಮಾಡ್ತಾ ಇರುತ್ತಾ ಅಂದ್ರೆ ಇಲ್ಲ. 12ಕ್ಕೂ 12 ರಾಶಿಗಳು ಕೂಡ ಪ್ರೀತಿಯ ಬದಲಾವಣೆಗಳನ್ನ ಮಾಡ್ತಾ ಇರೋದಿಲ್ಲ. ಆದ್ರೆ ಪ್ರಮುಖವಾಗಿ ಝೋಡಿಯಾಕ್ ಸೈನ್ನ 12 ರಾಶಿಗಳಲ್ಲಿ ಪ್ರಮುಖವಾದಂತಹ 3 ರಾಶಿಯವರು ಸಿಂಹರಾಶಿ, ತುಲಾ ರಾಶಿ ಮತ್ತು ಮೀನ ರಾಶಿಯವರು ಪದೇ ಪದೇ ಪ್ರೀತಿಯ ಆಕರ್ಷಣೆಗೆ ಒಳಗಾಗಿ ಪ್ರೀತಿಯ ಸುಳುವಿನಲ್ಲಿ ಸಿಗಾಕೊಳ್ಳೋದು ಜಾಸ್ತಿ ಇರತ್ತೆ. ಅದರಲ್ಲಿ ಮೊದಲನೇದಾಗಿ ನಾವು ಸಿಂಹ ರಾಶಿಯ ಬಗ್ಗೆ ತಗೊಳ್ಳೋಣ. ಸೊ ಸಿಂಹ ರಾಶಿಯವರು ಅಂದ್ರೆ ಅವರು ಸೂರ್ಯನನ್ನ ಆಳುವಂತಹ ಅಥವಾ ಸೂರ್ಯನಿಗೆ ಆಳ್ವಿಕೆಗೆ ಒಳಪಡುವಂತಹ ರಾಶಿಯಾಗಿರುತ್ತೆ. ಮತ್ತೆ ಈ ಸಿಂಹ ರಾಶಿಯ ಸ್ವಭಾವ ಏನಂದ್ರೆ, ಸಿಂಹ ರಾಶಿಯವರು ಬಹಳಷ್ಟು ಬೇಗ ಆಕರ್ಷಣೆಯನ್ನ, ವ್ಯಕ್ತಿಗಳ ಆಕರ್ಷಣೆಯನ್ನ ಮಾಡ್ಕೊಳ್ಳುವಂಥದ್ದು ಇದು ಸ್ವಾಭಾವಿಕವಾಗಿರುತ್ತೆ. ಮತ್ತೆ ಇವರ ವ್ಯಕ್ತಿತ್ವದಲ್ಲಿ ಆಕರ್ಷಣೆಗಳನ್ನ ಮಾಡುವಂತಹ ಶಕ್ತಿ ಬಹಳಷ್ಟು ಇರೋದ್ರಿಂದ ಇವರು ರೋಮಾಂಚನಕಾರಿಯಾದಂತಹ ಮತ್ತೆ ಕೆಲವೊಂದು ರೀತಿಯ ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಆಕರ್ಷಣೆ ಮಾಡ್ಕೊಳ್ಳುವಂತಹ ಗುಣ ಇವರಲ್ಲಿ ಇರತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಹಲವಾರು ಬಾರಿ ಪ್ರೀತಿಯನ್ನ ಗಂಭೀರವಾಗಿ ತಗೋತಾರೆ, ಆದರೆ ಕಮಿಟ್ಮೆಂಟಿನ ವಿಚಾರಗಳಿಗೆ ಬಂದಾಗ ಸ್ವಲ್ಪ ಏರುಪೇರುಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರತ್ತೆ. ಸೊ ಪ್ರೀತಿಯಲ್ಲಿ ಹಲವಾರು ಕಾರಣಗಳಿಂದ ಇದು ಏರುಪೇರುಗಳಾಗುವಂಥದ್ದು. ಪ್ರೀತಿಯ ಜೀವನದಲ್ಲಿ ಹಲವಾರು ಏರುಪೇರುಗಳು ಈ ಸಿಂಹ ರಾಶಿಯವರು ಕಾಣ್ತಾ ಇರ್ತಾರೆ. ಯಾಕಂದ್ರೆ ಪ್ರೀತಿಯ ವಿಚಾರದಲ್ಲಿ ಅವರು ಬಹಳ ಆಕರ್ಷಣೆಗೆ ಒಳಗಾಗ್ತಾ ಇರ್ತಾರೆ. ಮತ್ತೆ ಅವರಲ್ಲಿ ಬಹಳಷ್ಟು ರೀತಿಯ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಹಲವಾರು ಬದಲಾವಣೆಯನ್ನು ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಜೀವನದುದ್ದಕ್ಕೂ ಕೂಡ ಅವರು ಹೆಚ್ಚಾಗಿ ಪ್ರೀತಿಯ ಆಕರ್ಷಣೆಗೆ ಒಳಗಾಗುವಂತಹದ್ದು ಸಿಂಹ ರಾಶಿಯವರಲ್ಲಿ ಜಾಸ್ತಿ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹದ್ದು. ಮತ್ತೆ ಹಲವಾರು ಬಾರಿ ಆಕರ್ಷಣೆಗೆ ಒಳಗಾದ್ರೂ ಕೂಡ ಅವರಲ್ಲಿ ಯಾವುದೇ ರೀತಿಯಲ್ಲಿ ಸ್ಟಕ್ ಆನ್ ಆಗುವಂತಹದ್ದು, ಅಂದ್ರೆ ಈ ಪ್ರೀತಿಯನ್ನ ಬಿಟ್ಟು ಬೇರೆ ಪ್ರೀತಿಯನ್ನ ಮಾಡಲೇಬಾರ್ದ ಅನ್ನುವಂತಹ ಮನಸ್ಥಿತಿ ಏನು ಅವ್ರಿಗೆ ಇರೋದಿಲ್ಲ. ಸೊ ವೇರಿಯೇಷನ್ಗಳಾದಾಗ, ಹಲವಾರು ಸಮಸ್ಯೆಗಳು ಬಂದಾಗ ಆ ಪ್ರೀತಿಯನ್ನ ಬಿಟ್ಟು ಬೇರೊಂದು ಪ್ರೀತಿಗೆ ಜಂಪ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಅವರು ಹಲವಾರು ಬಾರಿ ಪ್ರೀತಿಯ ಸುಳಿವಿನಲ್ಲಿ ಸಿಗಾಕೊಳ್ಳೋದು ಜಾಸ್ತಿ ಇರುತ್ತೆ. ಇನ್ನೊಂದೇನು ಅನ್ನೋದಾದ್ರೆ ನೆಕ್ಸ್ಟ್ ತುಲಾ ರಾಶಿಯವರು. ಸೊ ತುಲಾ ರಾಶಿಯವರು ಕೂಡ ಯಾವಾಗ್ಲೂ ಕೂಡ ತೆರೆದ ಹೃದಯವಂತರಾಗಿರ್ತಾರೆ. ಅಂದ್ರೆ ಅವರಿಗೆ ಬಹಳಷ್ಟು ಮೋಡಿ ಮಾಡುವಂತಹ ಗುಣ ಇವರಿಗೂ ಕೂಡ ಇರುತ್ತೆ. ನೈಸರ್ಗಿಕವಾಗಿ ಅವರು ಯಾವುದೇ ವ್ಯಕ್ತಿಯನ್ನ ಆಕರ್ಷಣೆ ಮಾಡುವಂತಹ ಗುಣ ಅವರಲ್ಲಿ ಬಹಳಷ್ಟು ಇರುತ್ತೆ. ಮತ್ತು ಪ್ರೀತಿಯ ಸುಳಿವಿನಲ್ಲಿ ಅವರನ್ನ ಬಹಳ ಬೇಗ ಆಕರ್ಷಣೆ ಮಾಡಿಕೊಳ್ಳುವಂತಹ ಗುಣ ಈ ತುಲಾ ರಾಶಿಯವರಲ್ಲಿ ಜಾಸ್ತಿ ಇರುತ್ತೆ. ಸೊ ಇನ್ನೊಂದೇನು ಅನ್ನೋದಾದ್ರೆ, ಇವರ ಕಣ್ಣುಗಳು ಬಹಳಷ್ಟು ಒಂದು ಆಕರ್ಷಿತವಾಗಿರೋದ್ರಿಂದ ಇವರು ಮಾತಾಡೋದಿರ್ಬೋದು ಅಥವಾ ಇವರು ಸ್ಟೈಲ್ ಇರ್ಬೋದು, ಇದೆಲ್ಲವೂ ಕೂಡ ಇನ್ನೋರ್ವ ವ್ಯಕ್ತಿಯನ್ನ ಬಹಳಷ್ಟು ಬೇಗ ಆಕರ್ಷಣೆ ಮಾಡುವಂತಹ ಗುಣ ಇವರಲ್ಲಿ ಇರುತ್ತೆ. ಸೊ ತುಲಾ ರಾಶಿಯವರು ಕೂಡ ಅನೇಕ ಬಾರಿ ಪ್ರೀತಿಯ ಸುಳಿವಿನಲ್ಲಿ ಸಿಕ್ಕಾಕೊಂತಾ ಇರ್ತಾರೆ. ಯಾಕೆ ಅಂದ್ರೆ ಯಾವುದೋ ಒಂದು ಪ್ರೀತಿಯಲ್ಲಿ ಅವರು ಸ್ಟ್ರಕ್ ಆನ್ ಆಗೋದನ್ನ ಇಷ್ಟಪಡೋದಿಲ್ಲ. ಇನ್ನೊಂದು ರಾಶಿ ಯಾವುದು ಅನ್ನೋದಾದ್ರೆ ಅದು ಮೀನ ರಾಶಿಯಾಗಿರತ್ತೆ. ಮೀನ ರಾಶಿಯವರು ಕೂಡ ಹಲವಾರು ಬಾರಿ ಅವರು ಪ್ರೀತಿಯ ಸುಳಿವಿನಲ್ಲಿ ಸಿಗಾಕೊಳ್ಳೋದು ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಮೀನರಾಶಿಯವರು. ಮೀನರಾಶಿಯವರು ಯಾಕೆ ಅವರು ಹೆಚ್ಚಾಗಿ ಪ್ರೀತಿಯ ಸುಳಿವಿನಲ್ಲಿ ಸಿಕ್ಕಾಕೋತಾರೆ ಅನ್ನೋದಾದ್ರೆ, ಅವರು ಕಲ್ಪನಾಶೀಲರಾಗಿರ್ತಾರೆ. ಮತ್ತೆ ಅವರ ಯೋಚನೆಗಳೇ ವಿಭಿನ್ನವಾಗಿರತ್ತೆ. ಮತ್ತೆ ಅವರು ಯೋಚನೆ ಮಾಡುವಂತಹ ರೀತಿ ಯಾವುದೂ ಕೂಡ ನಡೆಯುವಂತಹ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರೋದಿಲ್ಲ. ಕಲ್ಪನಾ ಶಕ್ತಿ, ಅವರ ಕಲ್ಪನೆ ಹೇಗೆ ಹೋಗುತ್ತೋ ಅಷ್ಟರ ಮಟ್ಟಿಗೆ ಆಲೋಚನೆಗಳನ್ನ ಮಾಡುವಂತಹ ಗುಣ ಅವರಲ್ಲಿ ಇರುತ್ತೆ. ಕಲ್ಪನೆಗಳಲ್ಲಿ ಜಾಸ್ತಿ ಇರ್ತಾರೆ, ಕನಸುಗಳನ್ನ ಕಾಣೋದು ಜಾಸ್ತಿ ಇರುತ್ತೆ. ಮತ್ತೆ ಇವರ ಎಕ್ಸ್ಪೆಕ್ಟೇಷನ್ ಅನ್ನೋದು ಜಾಸ್ತಿ ಇರುತ್ತೆ. ಅವರು ಯಾವಾಗ್ಲೂ ಕೂಡ ಬಹಳಷ್ಟು ಉಪಕಾರವನ್ನ ಮಾಡುವುದರ ಮೂಲಕ, ಬೇರೊಬ್ಬರಿಗೆ ಉಪಕಾರವನ್ನ ಮಾಡುವುದರ ಮೂಲಕ ಬಹಳಷ್ಟು ಪ್ರೀತಿಯನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಅವರಲ್ಲಿ ಇರುತ್ತೆ. ಮತ್ತೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವರು ಪ್ರೀತಿಯ ಒಂದು ಸುಳಿವಿನಲ್ಲಿ ಸಿಕ್ಕಾಕೊಳ್ಳೋದು ಜಾಸ್ತಿ ಇರತ್ತೆ. ಪ್ರಣಯಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲಿರ್ಬೋದು, ಕೆಲವೊಂದು ರೀತಿಯಲ್ಲಿ ಬಹಳಷ್ಟು ಬೇಗ ಆಕರ್ಷಿತರಾಗುವಂತಹ ಗುಣ ಇರುತ್ತೆ. ಸಾಂದರ್ಭಿಕವಾಗಿ ಅಥವಾ ಸಿಚುಯೇಷನ್ಗಳಿಗೆ ತಕ್ಕ ಹಾಗೆ ಬಹಳಷ್ಟು ಆಕರ್ಷಣೆಗೆ ಒಳಗಾಗೋದ್ರಿಂದ ಇವರು ಪ್ರಣಯದ ವಿಚಾರಗಳಲ್ಲಿ ಹೆಚ್ಚು ಕನಸುಗಳನ್ನ ಕಾಣುವಂತಹದ್ದು ಜಾಸ್ತಿ ಇರುತ್ತೆ. ಮತ್ತೆ ಇವರು ಬಹಳ ಬೇಗ ಮಾತಿನಲ್ಲಿ ಮೋಡಿ ಮಾಡುವುದಿರ್ಬೋದು, ಉಪಕಾರದ ರೀತಿಯಲ್ಲಿ ಮೋಡಿ ಮಾಡೋದಿರಬಹುದು. ಮತ್ತೆ ಕಲ್ಪನಾ ಶಕ್ತಿ ಅವರಲ್ಲಿ ಜಾಸ್ತಿ ಇರೋದ್ರಿಂದ ಕನಸುಗಳು ಕೂಡ ಜಾಸ್ತಿ ಇರುತ್ತೆ. ಮತ್ತೆ ಇವರು ಕೂಡ ಒಂದೇ ಒಂದು ಪ್ರೀತಿಗೆ ಸ್ಟ್ರಕ್ ಆನ್ ಆಗೋದಿಲ್ಲ. ಸೊ ಒಂದು ಬ್ರೇಕಪ್ ಆದ ತದನಂತರದಲ್ಲಿ ಸುಮಾರು ದಿನಗಳ ಕಾಲದವರೆಗೂ ಅವರು ಟೈಮನ್ನ ತಗೋತಾರೆ ಆಚೆ ಬರೋದಕ್ಕೆ. ಅಂದ್ರೆ ಮರೆಯಕ್ಕಾಗದೆ ಒದ್ದಾಡ್ತಿರ್ತಾರೆ ಅಥವಾ ಹಲವಾರು ರೀತಿಯ ಸಂಕಟಗಳನ್ನ ಪಡ್ತಾ ಇರ್ತಾರೆ. ಆದರೂ ಕೂಡ ಅವರೇನು ಅಲ್ಲಿಗೆ ಸ್ಟ್ರಕ್ ಆನ್ ಆಗೋದಿಲ್ಲ. ಆ ಪ್ರೀತಿಯನ್ನು ಬಿಟ್ಟು ಮತ್ತೆ ಮುಂದೆ ಬರುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಸೊ ಹಲವಾರು ಬಾರಿ ಪ್ರೀತಿಯ ವಿಚಾರದಲ್ಲಿ ಸುಳಿವಿಗೆ ಸಿಗಾಕೊಳ್ಳುವಂತಹ ರಾಶಿಗಳಲ್ಲಿ 12 ರಾಶಿಗಳಿರುತ್ತೆ. ಆ 12 ರಾಶಿಗಳಲ್ಲಿ ಈ 3 ರಾಶಿಗಳು ಮಾತ್ರ ಪದೇ ಪದೇ ಪ್ರೀತಿಯ ಸುಳಿವಿನಲ್ಲಿ ಸಿಗಾಕೋತಾನೆ ಇರ್ತಾರೆ. ಒಂದು ಸಿಂಹ ರಾಶಿಯವರು, ತುಲಾ ರಾಶಿಯವರು ಮತ್ತೆ ಮೀನ ರಾಶಿಯವರು ಹೆಚ್ಚಾಗಿ ಪ್ರೀತಿಯ ಸುಳಿವಿನಲ್ಲಿ ಸಿಕ್ಕಾಕೊಳ್ಳೋದು ಜಾಸ್ತಿ ಇರುತ್ತೆ. ಇವರಲ್ಲಿ ಆಕರ್ಷಣಾ ಶಕ್ತಿ ಜಾಸ್ತಿ ಇರುತ್ತೆ, ಅವರಲ್ಲಿ ಮಾತಿನ ಮೋಡಿ ಅನ್ನೋದು ಜಾಸ್ತಿ ಇರುತ್ತೆ. ನೈಸರ್ಗಿಕವಾದಂತಹ ಆಕರ್ಷಣೆ ಅನ್ನೋದು ತುಲಾ ರಾಶಿಯವರಿಗಿದ್ರೆ, ಮಾತಿನ ಮೋಡಿ ಅನ್ನೋದು ಸಿಂಹರಾಶಿಯವರಿಗಿರತ್ತೆ. ಮತ್ತೆ ಆಕರ್ಷಣೆಯ ಗುಣ ಮತ್ತೆ ಉಪಕಾರದ ರೀತಿಯಲ್ಲಿ ಆಕರ್ಷಣೆ ಮಾಡುವಂತಹ ಗುಣ ಮೀನರಾಶಿಯವರಿಗೆ ಇರುತ್ತೆ. ಆ ಕಾರಣಗಳಿಗೋಸ್ಕರವಾಗಿ ಈ 3 ರಾಶಿಯವರು ಪದೇ ಪದೇ ಪ್ರೀತಿಯ ಸುಳುವಿನಲ್ಲಿ ಸಿಕ್ಕಾಕೋತಾ ಇರ್ತಾರೆ. ಸೊ ಯಾವುದೋ ಒಂದು ವ್ಯಕ್ತಿಗೆ ಸ್ಟ್ರಕ್ ಆನ್ ಆಗೋದಿಲ್ಲ. ಸೊ ಪದೇ ಪದೇ ಪ್ರೀತಿಯಲ್ಲಿ ಆಕರ್ಷಿತರಾಗ ಬೇರೆ ಬೇರೆ ವ್ಯಕ್ತಿಗಳಿಗೆ ಆಕರ್ಷಿತರಾಗಿರೋದ್ರಿಂದ ಪ್ರೀತಿಯನ್ನ ಹಲವಾರು ಬಾರಿ ಚೇಂಜಸ್ ಅನ್ನ ಮಾಡುವಂತಹದ್ದು ಮತ್ತೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಸುಳಿವಿನಲ್ಲಿ ಸಿಗಾಕೊಳ್ಳುವಂತಹದ್ದು ಜಾಸ್ತಿ ಇರುತ್ತೆ ಅನ್ನುವಂತಹದ್ದನ್ನ ಡೀಟೇಲ್ಸ್ ಆಗಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಈ ತರಹದ ವಿಚಾರಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾವು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಟೇಕ್ ಕೇರ್, ಬಾಯ್.